ಗಾಯಕ ಜುಬಿನ್ ಗರ್ಗ್ ಸಾವು ಆಕಸ್ಮಿಕವಲ್ಲ, ಇದೊಂದು ಕೊಲೆ ಅಂತ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ವಿಧಾನಸಭೆಯಲ್ಲಿ ಮಾತನಾಡುವಾಗ ಈ ಕುರಿತು ಮಾಹಿತಿ ನೀಡಿದ್ದಾರೆ. ಪ್ರಾಥಮಿಕ ತನಿಖೆ ಪ್ರಕಾರ ಇದೊಂದು ಅಪಘಾತ ಅಲ್ಲ, ಕೊಲೆ ಅಂತ ಅಸ್ಸಾಂ ಪೊಲೀಸರಿಗೆ ಖಚಿತವಾಗಿದೆ. ಆರೋಪಿಗಳ ಪೈಕಿ ಓರ್ವ ಕೊಲೆ ಮಾಡಿದ್ದು, ಇನ್ನುಳಿದವರು ಆತನಿಗೆ ಸಹಾಯ ಮಾಡಿದ್ದಾರೆ. ಸದ್ಯ ಕೊಲೆ ಸಂಬಂಧ 4ರಿಂದ 5 ಜನರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಈ ಸಂಬಂಧ ರಾಜ್ಯಾದ್ಯಂತ 60ಕ್ಕೂ ಹೆಚ್ಚು ಎಫ್ಐಆರ್ ದಾಖಲಾಗಿದ್ವು. ಜೊತೆಗೆ ಸರ್ಕಾರ ಗಾರ್ಗ್ ಸಾವಿಗೆ ನಿಖರ ಕಾರಣ ಪತ್ತೆ ಹಚ್ಚೋಕೆ ಸಿಐಡಿ ಅಡಿಯಲ್ಲಿ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿತ್ತು. ಜೊತೆಗೆ ಗುವಾಹಟಿ ಹೈಕೋರ್ಟ್ ಹಾಲಿ ನ್ಯಾಯಾಧೀಶ ನ್ಯಾಯಮೂರ್ತಿ ಸೌಮಿತ್ರ ಸೈಕಿಯಾ ಅವರ ನೇತೃತ್ವದಲ್ಲಿ ಏಕವ್ಯಕ್ತಿ ತನಿಖಾ ಆಯೋಗವನ್ನು ಕೂಡ ರಚಿಸಿತ್ತು. ತನಿಖೆ ವೇಳೆ ಗಾರ್ಗ್ ಅವರ ವೈಯಕ್ತಿಕ ಭದ್ರತಾ ಸಿಬ್ಬಂದಿ ನಂದೇಶ್ವರ್ ಬೋರಾ ಮತ್ತು ಪ್ರಬೀನ್ ಬೈಶ್ಯ ಅವರ ಖಾತೆಗಳಿಂದ 1.1 ಕೋಟಿ ರೂಪಾಯಿಗಳಿಗೂ ಅಧಿಕ ಹಣಕಾಸಿನ ವಹಿವಾಟು ನಡೆದಿರುವುದು ಪತ್ತೆಯಾಗಿತ್ತು. ಇದಾದ ನಂತರ ಪೊಲೀಸರು ಕಾರ್ಯಕ್ರಮ ಆಯೋಜಕ ಶ್ಯಾಮ್ಕಾನು ಮಹಾಂತ, ವ್ಯವಸ್ಥಾಪಕ ಸಿದ್ಧಾರ್ಥ ಶರ್ಮಾ, ಬ್ಯಾಂಡ್ ಸದಸ್ಯರಾದ ಶೇಖರ್ ಜ್ಯೋತಿ ಗೋಸ್ವಾಮಿ ಮತ್ತು ಅಮೃತ್ ಪ್ರಭಾ ಮಹಾಂತ, ಗಾರ್ಗ್ ಸೋದರ ಸಂಬಂಧಿ ಹಿರಿಯ ಅಸ್ಸಾಂ ಪೊಲೀಸ್ ಅಧಿಕಾರಿ ಸಂದೀಪನ್ ಗಾರ್ಗ್ ಅನ್ನ ಕೊಲೆ ಆರೋಪದಡಿಯಲ್ಲಿ ಅರೆಸ್ಟ್ ಮಾಡಿದ್ರು. ಸದ್ಯ 7 ಮಂದಿ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈಶಾನ್ಯ ಉತ್ಸವದಲ್ಲಿ ಪಾಲ್ಗೊಳ್ಳೋಕೆ ಸಿಂಗಾಪುರಕ್ಕೆ ತೆರಳಿದ್ದ ಜುಬಿನ್ ಗಾರ್ಗ್ ಅವರು ಸೆಪ್ಟೆಂಬರ್ 19ರಂದು ಈಜುವಾಗ ಸಾವನ್ನಪ್ಪಿದ್ರು. ಹಿಮಂತ ಬಿಸ್ವ ಶರ್ಮಾ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಕಾಂಗ್ರೆಸ್ ಸಂಸದ ಮತ್ತು ಅಸ್ಸಾಂ ಕಾಂಗ್ರೆಸ್ ಅಧ್ಯಕ್ಷ ಗೌರವ್ ಗೊಗೊಯ್, ಇದು ನಿಜಕ್ಕೂ ಕೊಲೆಯಾಗಿದ್ರೆ ಸಾಕ್ಷ್ಯಗಳನ್ನು ಹಂಚಿಕೊಳ್ಳುವಂತೆ ಮುಖ್ಯಮಂತ್ರಿಯನ್ನ ಒತ್ತಾಯಿಸಿದ್ದಾರೆ. ಮುಖ್ಯಮಂತ್ರಿಗಳು ಇದು ಕೊಲೆ ಅಂತ ಹೇಳಿದ್ರು, ಆದ್ರೆ ಅದು ಹೇಗೆ ಸಂಭವಿಸ್ತು ಅಂತ ಅವರು ನಮಗೆ ಹೇಳಲಿಲ್ಲ. ಗಾರ್ಗ್ ಕೊಲೆಯಾಗಿದ್ರೆ ಅದು ಹೇಗೆ ಸಂಭವಿಸ್ತು ಅಂತ ಮುಖ್ಯಮಂತ್ರಿ ಜನರಿಗೆ ಹೇಳಬೇಕು ಅಂತ ಗೊಗೊಯ್ ಹೇಳಿದ್ದಾರೆ. ಜುಬಿನ್ ಗಾರ್ಗ್ ಸಾವು ಅಸ್ಸಾಂನಲ್ಲಿ ರಾಜಕೀಯ ಘರ್ಷಣೆಯ ಸ್ವರೂಪ ಪಡೆದುಕೊಳ್ತಾ ಇರೋದು ಹೊಸತೇನಲ್ಲ. ಗಾರ್ಗ್ ಸಾವು ಸಂಭವಿಸಿದಾಗ ಪೂರ್ವ ಅಸ್ಸಾಂನ ಶಿವಸಾಗರ್ನ 26 ವರ್ಷದ ಉದ್ಯಮಿ ಇಂಗ್ಟಿ ರಾಜ್ ಗೊಗೊಯ್ ಅವರು ತೀವ್ರ ಅನುಮಾನ ವ್ಯಕ್ತಪಡಿಸಿದ್ರು. ಅವರು ಫೇಸ್ಬುಕ್ನಲ್ಲಿ ನ್ಯಾಯಕ್ಕಾಗಿ ಒತ್ತಾಯಿಸಿದ್ರು. ನಿಗೂಢ ಸಾವಿನ ಬಗ್ಗೆ ನಿಷ್ಪಕ್ಷಪಾತ ತನಿಖೆಗಾಗಿ ಸರ್ಕಾರವನ್ನು ಒತ್ತಾಯಿಸಿ ಪೋಸ್ಟ್ ಹಾಕಿದ್ರು. ಕಡೆಗೆ ಅಕ್ಟೋಬರ್ 5ರಂದು ಗಾಯಕನ ಸ್ಮಾರಕ ಸಮಾರಂಭದಲ್ಲಿ ಭಾಗವಹಿಸಿದ್ದಾಗ ಪೊಲೀಸರು ತಮ್ಮನ್ನ ವಶಕ್ಕೆ ಪಡೆದು ಸುಮಾರು 6 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ರು ಅಂತ ಗೊಗೊಯ್ ಹೇಳಿದ್ರು. ಪೊಲೀಸರು ಅವರನ್ನ ಅವರ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳ ಬಗ್ಗೆ ವಿಚಾರಣೆ ನಡೆಸಿದ್ರು. ಕಡೆಗೆ ಅವರನ್ನ ಎಚ್ಚರಿಕೆ ನೀಡಿ ಬಿಡುಗಡೆ ಮಾಡಿದ್ರು ಅಂತ ಹೇಳಿದ್ರು. ಸರ್ಕಾರ ಹಿಂಸಾಚಾರವನ್ನ ಪ್ರಚೋದನೆ ಮಾಡ್ತಿದೆ ಅಂತ ಆರೋಪಿಸಿದ ವಿವಾದಾತ್ಮಕ ಸಾಮಾಜಿಕ ಮಾಧ್ಯಮ ವ್ಯಕ್ತಿ ವಿಕ್ಟರ್ ದಾಸ್ ವಿರುದ್ಧ ಪೊಲೀಸರು ಕೇಸ್ ಹಾಕಿದ್ರು. ವೃತ್ತಿಯಲ್ಲಿ ಶಿಕ್ಷಕರಾಗಿರುವ ದಾಸ್ ಈ ಹಿಂದೆ ಸರ್ಕಾರಿ ನೇಮಕಾತಿ ಪರೀಕ್ಷೆಗಳಲ್ಲಿ ಭ್ರಷ್ಟಾಚಾರ ನಡೆಸಿದ್ದಾರೆ ಅಂತ ಆರೋಪಿಸಲಾಯಿತು. ಅಂತ್ಯಕ್ರಿಯೆಯ ನಂತರದ ಘಟನೆಗಳ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ನಡೆಸಿದ ಆರೋಪದ ಮೇಲೆ ಸಂಗೀತಗಾರ ಮತ್ತು ಕಾಂಗ್ರೆಸ್ ರಾಜಕಾರಣಿ ಅಜಯ್ ಫುಕಾನ್ ವಿರುದ್ಧ ಪ್ರಕರಣ ದಾಖಲಿಸಲಾಯಿತು. ಪೀಠೋಪಕರಣ ವ್ಯವಹಾರ ನಡೆಸುತ್ತಿರುವ 31 ವರ್ಷದ ಮುಕೀಬುರ್ ರೆಹಮಾನ್ ಅವರನ್ನ ಗುವಾಹಟಿಯ ಬೀದಿಗಳಿಗೆ ಇಳಿದು ನ್ಯಾಯಕ್ಕಾಗಿ ಒತ್ತಾಯಿಸುವ ವಿಡಿಯೋ ಪೋಸ್ಟ್ ಮಾಡುವ ಮೂಲಕ ಸಾರ್ವಜನಿಕರನ್ನ ಪ್ರಚೋದಿಸಿದ ಆರೋಪದ ಮೇಲೆ ಪೊಲೀಸರು ಬಂಧಿಸಿದ್ರು. ನ್ಯಾಯಕ್ಕಾಗಿ ಒತ್ತಾಯಿಸುವ ಮತ್ತು ಸರ್ಕಾರವನ್ನ ಟೀಕಿಸುವ ಪೋಸ್ಟ್ಗಾಗಿ ಅಕ್ಟೋಬರ್ 5ರಂದು ಶಿವಸಾಗರ್ನ ಡೆಮೋನ ಕಾರ್ಯಕರ್ತೆ ದೀಪ್ ಜ್ಯೋತಿ ಗೊಗೊಯ್ ಅವರನ್ನ 22 ಗಂಟೆಗಳಿಗೂ ಹೆಚ್ಚು ಕಾಲ ವಿಚಾರಣೆ ನಡೆಸಲಾಯಿತು. ಎಂಟಿ ರಾಜ್ ಗೊಗೊಯ್ ಅವರಿಗೆ ಸೂಚಿಸಿದ್ದಂತೇನೆ ರಾಜಕೀಯ ಹೇಳಿಕೆ ಕೊಡಬೇಡಿ ಅಂತ ಅವರಿಗೂ ಹೇಳಲಾಯಿತು. ಸರ್ಕಾರವನ್ನ ಟೀಕೆ ಮಾಡೋರನ್ನ ಮಾತ್ರ ಅಧಿಕಾರಿಗಳು ಗುರಿಯಾಗಿಸಿಕೊಂಡಿದ್ದಾರೆ ಅಂತ ದೀಪ್ ಜ್ಯೋತಿ ಆರೋಪಿಸಿದ್ರು. ಇಲ್ಲಿ ಶ್ಯಾಮಕಾನು ಮಹಾಂತ ಅವರು ಅಸ್ಸಾಂ ಸರ್ಕಾರದ ಗಣ್ಯರೊಂದಿಗೆ ತೀವ್ರ ಸಂಬಂಧ ಹೊಂದಿರೋದು ಕೂಡ ಪರಿಸ್ಥಿತಿ ಜಟಿಲಗೊಳ್ಳೋಕೆ ಕಾರಣ ಆಗಿದೆ. ಅವರ ಸಹೋದರರಲ್ಲಿ ಒಬ್ಬರು ಬಿಜೆಪಿಯ ಮೊದಲ ಅವಧಿಯಲ್ಲಿ ರಾಜ್ಯದ ಪೊಲೀಸ್ ಮುಖ್ಯಸ್ಥರಾಗಿ ಬಡ್ತಿ ಪಡೆದು ನಿವೃತ್ತರಾದರು. ಮತ್ತೊಬ್ಬರು ಅಸ್ಸಾಂ ಸರ್ಕಾರದ ಮಾಜಿ ಶಿಕ್ಷಣ ಸಲಹೆಗಾರರಾಗಿದ್ರು ಮತ್ತು ಈಗ ಗುವಾಹಟಿ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿದ್ರು. ಗಾರ್ಗ್ ಅವರ ಮರಣದ ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿಜೆಪಿ ನಾಯಕರೊಂದಿಗೆ ಮಹಾಂತ ಇರುವ ಫೋಟೋಗಳು ಹರಿದಾಡಿದ್ವು. ಹೆಚ್ಚಿನವುಗಳಲ್ಲಿ ಶರ್ಮಾ ಅವರೇ ಕಾಣಿಸಿಕೊಂಡಿದ್ರು. ವಿಚಾರಣೆಗೆ ಒಳಗಾದ ಕಾರ್ಯಕರ್ತ ದೀಪ್ ಜ್ಯೋತಿ ಗೊಗೊಯ್ ಕೂಡ ಅಂತಹ ಒಂದು ಪೋಸ್ಟ್ ಮಾಡಿದ್ರು. ಬಿಜೆಪಿ ಸರ್ಕಾರ ಮಹಾಂತ ಅವರನ್ನ ಪೋಷಿಸಿದೆ, ಅವರ ವ್ಯವಹಾರಗಳನ್ನ ಬೆಂಬಲಿಸುತ್ತಿದೆ ಅಂತ ಕೆಲವರು ಆರೋಪಿಸಿದ್ರು. ಮಹಾಂತ ಮತ್ತು ಅವರೊಂದಿಗೆ ಸಂಬಂಧ ಹೊಂದಿರುವ ಯಾವುದೇ ಸಂಘಟನೆ ಅಸ್ಸಾಂನಲ್ಲಿ ಯಾವುದೇ ಕಾರ್ಯಕ್ರಮ ನಡೆಸೋದನ್ನ ನಿಷೇಧಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ ಅಂತ ಶರ್ಮಾ ಶೀಘ್ರವಾಗಿ ಘೋಷಿಸಿದ್ರು. ಇದೇ ರೀತಿಯಲ್ಲಿ ಸರ್ಕಾರ ತನ್ಪಾಲಿಗೆ ಹೆಚ್ಚಿನ ಹಾನಿ ತಪ್ಪಿಸಲು ಯುದ್ಧೋಪಾದಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತೆ ಕಾಣಿಸಿದೆ. ಸಿದ್ಧಾರ್ಥ ಶರ್ಮಾ ಮತ್ತು ಮಹಾಂತ ಇಬ್ಬರನ್ನೂ ಅಕ್ಟೋಬರ್ 2ರಂದು ಬಂಧಿಸಲಾಯಿತು. ಆಗ ಹಿರಿಯ ಕ್ಯಾಬಿನೆಟ್ ಮಂತ್ರಿಗಳು ಕೈಕೋಳದಲ್ಲಿ ಅವರ ಫೋಟೋಗಳನ್ನ ಹಂಚಿಕೊಂಡ್ರು. ಗಾರ್ಗ್ಗೆ ನ್ಯಾಯ ಒದಗಿಸಿದ್ದಕ್ಕಾಗಿ ಸಿಎಂ ಅನ್ನ ಪ್ರಶಂಸಿಸಲಾಯಿತು. ಈ ನಡುವೆ ಅಸ್ಸಾಂನ ವಿರೋಧ ಪಕ್ಷ ಈ ಪ್ರಕರಣದ ಸಿಬಿಐ ತನಿಖೆಗೆ ಒತ್ತಾಯಿಸಿದ್ದಿದೆ. ಬಿಜೆಪಿ ಸರ್ಕಾರ ಮತ್ತು ಶ್ಯಾಮಕಾನು ಮಹಾಂತ ನಡುವಿನ ನಿಕಟ ಸಂಬಂಧದ ಬಗ್ಗೆಯೂ ಅದು ಆರೋಪಿಸಿದೆ. ಗಾರ್ಗ್ ಅವರ ಮರಣದ ನಂತರ ಸಿಂಗಾಪುರದಲ್ಲಿ ನಡೆದ ಈಶಾನ್ಯ ಭಾರತದ ಉತ್ಸವದಲ್ಲಿ ಅವರ ಒಡೆತನದ ಕಂಪನಿ ಫ್ಯಾಷನ್ ಕಾರ್ಯಕ್ರಮ ಆಯೋಜಿಸಿದೆ ಅಂತ ಆರೋಪ ಮಾಡಿ ವಿರೋಧ ಪಕ್ಷದ ಶಾಸಕ ಅಖಿಲ್ ಗೊಗೊಯ್ ವಿರುದ್ಧ ಶರ್ಮಾ ಅವರ ಪತ್ನಿ ರಿನಿಕಿ ಭುಯಾನ್ ಶರ್ಮಾ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಹೂಡಿದ್ರು. ಕಾಂಗ್ರೆಸ್ನ ಗೌರವ್ ಗೊಗೊಯ್ ವೋಟ್ ಚೋರಿ ರ್ಯಾಲಿಯಲ್ಲಿ ಗಾರ್ಗ್ ಅವರ ಪ್ರಸಿದ್ಧ ಹಾಡನ್ನ ಬಳಸಿದ್ರು. ಇದು ಗಾರ್ಗ್ ಅವರ ಸಾವನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ತಿದೆ ಅಂತ ಬಿಜೆಪಿ ಆರೋಪಿಸಲು ಕಾರಣ ಆಯಿತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.